ನವಗ್ರಹ ಸಿನಿಮಾದಲ್ಲಿ ಮಾಡಿದ ಒಂದು ಪಾತ್ರದಿಂದ ಕನ್ನಡ ಸಿನಿಮಾರಂಗಕ್ಕೆ ಧರ್ಮ ಕೀರ್ತಿರಾಜ್ ಪಾದಾರ್ಪಣೆ ಮಾಡಿದರು. ಆ ಸಿನಿಮಾದಿಂದ ಕ್ಯಾಡ್ಬರೀಸ್ ಮತ್ತು ಕಣ್ ಕಣ್ಣಸಲಿಯೇ ನಟ ಎಂದು ಗುರುತಿಸಿಕೊಂಡರು. ಅದಾದ ನಂತರ ಅವರೇ ಲೀಡ್ ರೋಲಲ್ಲಿ ಆಕ್ಟ್ ಮಾಡಿ ತೆರೆಕಂಡಂತಹ ಚಿತ್ರಗಳು ಅಷ್ಟೇನು ಸದ್ದು ಮಾಡಲಿಲ್ಲ. ಶರ್ಮಿಳಾ ಮಾಂಡ್ರೆ ಜೊತೆ ಬಂದಂತಹ ಸಿನಿಮಾ ಮಮ್ತಾಜ್ ಚಿತ್ರವು ತಕ್ಕಮಟ್ಟಿಗೆ ಜನರ ಮನಸ್ಸನ್ನು ಗೆದ್ದಿತು. ಸೊ ಈಗ ಕನ್ನಡದ ಡೈರೆಕ್ಟರ್ ಗಳ ಜೊತೆಗೆ ಸಿನಿಮಾ ಮಾಡಿದ್ರೆ ಅವರ ಸಿನಿಮಾ ಕೆರಿಯರ್ ಮತ್ತು ಪರ್ಸನಲ್ ಲೈಫ್ ಸಹ ಬೆಳೆಯುತ್ತೆ. ಆ ಡೈರೆಕ್ಟರ್ ಯಾರೆಂದು ತಿಳಿಯೋಣ ಬನ್ನಿ. ಸೊ ವಿಕಟಕವಿ ಯೋಗರಾಜ್ ಭಟ್ ಕನ್ನಡ ಚಿತ್ರರಂಗದಲ್ಲಿ ಅದ್ಭುತ ನಿರ್ದೇಶಕ ಮತ್ತು ಬರಹಗಾರ ಎಂದೇ ಪ್ರಸಿದ್ಧಿ ಪಡೆದಿರುವ ಭಟ್ಟರು ಒಳ್ಳೆಯ ಲವ್ ಸ್ಟೋರಿ ಸಿನಿಮಾ ತೆಗೆಯುವಲ್ಲಿ ಶ್ರೇಷ್ಠರಲ್ಲೇ ಶ್ರೇಷ್ಠರು. ನಮ್ಮ ಧರ್ಮ ಕೀರ್ತಿರಾಜ್ ಅವರು ಕೂಡ ಲವರ್ ಬಾಯ್ ಪಾತ್ರಕ್ಕೆ ಸಖತ್ತಾಗಿ ಸೂಟ್ ಆಗ್ತಾರೆ. ಇವರಿಬ್ಬರ ಕಾಂಬಿನೇಷನಲ್ಲಿ ಸಿನಿಮಾ ಬಂದ್ರೆ ಆ ಸಿನಿಮಾ ರಿಲೀಸ್ಗೂ ಮುಂಚೆ ಹೈಪನ್ನು ಕ್ರಿಯೇಟ್ ಮಾಡುತ್ತೆ ಅಂತಾನೆ ಹೇಳಬೇಕು ಇವರಿಬ್ಬರ ಕಾಂಬಿನೇ ಕಾಂಬಿನೇಷನ್. ಸಿಂಪಲ್ ಸುನಿ ಬಿರುದು ಹೇಳೋ ಹಾಗೆ ಅವರ ಸಿನಿಮಾ ಸಿಂಪಲ್ ಆಗಿದ್ರೂ ಸಿನಿಮಾ ಥಿಯೇಟರಲ್ಲಿ ಸಖತ್ತಾಗಿ ಸೌಂಡ್ ಮಾಡುತ್ತೆ. ಹೌದು, ಸಿಂಪಲ್ ಸುನಿ ಅವರು ಮಾಡೋ ಚಿತ್ರಗಳು ಜನರ ಮನಸ್ಸಲ್ಲಿ ಹಾಗೆ ಉಳಿದುಕೊಂಡು ಬಿಡುತ್ತವೆ. ಧರ್ಮ ಕೀರ್ತಿರಾಜ್ಗೆ ಒಂದೊಳ್ಳೆ ಲವ್ ಸಿನಿಮಾ ಮಾಡಿದ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಾನೆ ಹೇಳಬೇಕು ಇವರಿಬ್ಬರು. ತರುಣ್ ಸುಧೀರ್ ಧರ್ಮ ಕೀರ್ತಿರಾಜನ್ನು ಇಂಟ್ರೊಡ್ಯೂಸ್ ಮಾಡಿದ್ದ ಸಿನಿಮಾದಲ್ಲಿ ಇವರಿಬ್ಬರು ಒಟ್ಟಿಗೆ ಅಭಿನಯಿಸಿದರು. ಹೌದು, ಆ ಚಿತ್ರವೇ ನವಗ್ರಹ. ತರುಣ್ ಅವರು ಹೇಗೆ ತನ್ನ ಗೆಳೆಯನಾದ ದರ್ಶನ್ ಅವರಿಗೆ ಸಿನಿಮಾ ನಿರ್ದೇಶನ ಮಾಡುತ್ತಾರೋ, ಹಾಗೆಯೇ ಧರ್ಮ ಕೂಡ ತರುಣ್ ಅವರ ಗೆಳೆಯ. ಧರ್ಮ ಕೀರ್ತಿರಾಜ್ ಒಂದೊಳ್ಳೆ ಫ್ಯಾಮಿಲಿ ಮತ್ತು ಮಾಸ್ ಫಿಲ್ಮ್ ಮಾಡಿ ಕನ್ನಡ ಇಂಡಸ್ಟ್ರಿಗೆ ಸ್ಟಾರ್ ಹೀರೋವನ್ನು ಹುಟ್ಟಾಕಬಹುದು ಎಂದು ಹೇಳಬಹುದು. ದಿನಕರ್ ತೂಗುದೀಪ್ ನಮ್ಮ ಕ್ಯಾಡ್ಬರೀಸ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ ನಿರ್ದೇಶಕ ಇವರೇ. ಹೌದು, ಇವರು ದರ್ಶನ್ ಅವರ ಸಹೋದರ ಹಾಗೂ ಧರ್ಮ ಕೀರ್ತಿರಾಜ್ಗೆ ಒಳ್ಳೆಯ ಸ್ನೇಹಿತ ಕೂಡ ಅಂತಾನೆ ಹೇಳಬೇಕು. ಈಗ ದಿನಕರ್ ಅವರು ಹೇಗೆ ಲವ್ಲಿ ಸ್ಟಾರ್ ಪ್ರೇಮ್ಗೆ ಮತ್ತು ದರ್ಶನ್ಗೆ ಕಮ್ ಬ್ಯಾಕ್ ಸಿನಿಮಾ ಡೈರೆಕ್ಟ್ ಮಾಡಿದ್ರೋ, ಹಾಗೆಯೇ ಧರ್ಮ ಕೀರ್ತಿರಾಜ್ ಅವ್ರಿಗೂ ಕೂಡ ಒಂದು ಒಳ್ಳೆ ಸ್ಕ್ರಿಪ್ಟ್ ಬರೆದು ಧರ್ಮನ ತೆರೆಯ ಮೇಲೆ ಸ್ಟಾರ್ ಹೀರೊ ಆಗಿ ತೋರಿಸಬಹುದು ದಿನಕರ್ ಅವರು. ನಮಗೆ ಇಲ್ಲಿ ಸುಮಾರು ಪ್ರಶ್ನೆಗಳು ಹುಟ್ಟುತ್ತವೆ. ಒಂದು, ಧರ್ಮ ಕೀರ್ತಿರಾಜ್ ಅವರು ಗುಡ್ ಅಂಡ್ ಬೆಸ್ಟ್ ಡೈರೆಕ್ಟರ್ ಗಳ ಜೊತೆಗೆ ಸಿನಿಮಾ ಏನಕ್ಕೆ ಮಾಡ್ತಾ ಇಲ್ಲ ಅಂತ. ಮತ್ತು ಪ್ರಸಿದ್ಧ ಹೆಸರು ಗಳಿಸಿರುವ ನಿರ್ದೇಶಕರು ಇವರಿಗೆ ಸಿನಿಮಾ ಮಾಡಲು ಮುಂದಕ್ಕೆ ಯಾಕೆ ಬರುತ್ತಿಲ್ಲ ಅಂತ ಪ್ರಶ್ನೆಗಳು ಹುಟ್ಟುತ್ತವೆ. ಕನ್ನಡದ ನಿರ್ಮಾಪಕರು ಕೂಡ ಒಳ್ಳೆ ನಿರ್ದೇಶಕರೊಂದಿಗೆ ಧರ್ಮ ಕೀರ್ತಿರಾಜ್ ಅವರಿಗೆ ಸಿನಿಮಾ ಒಪ್ಪಿಕೊಂಡ್ರೆ ಇನ್ವೆಸ್ಟ್ ಮಾಡೇ ಮಾಡುತ್ತಾರೆ. ಇದೆಲ್ಲ ಆಗಬೇಕು ಅಂದ್ರೆ ಧರ್ಮ ಕೀರ್ತಿರಾಜ್ ಅವರು ಒಳ್ಳೆಯ ಇಂಟೆಲಿಜೆಂಟ್ ಮತ್ತು ಬೆಸ್ಟ್ ಡೈರೆಕ್ಟರ್ ಮತ್ತು ಒಳ್ಳೆ ಸ್ಕ್ರಿಪ್ಟ್ ಚೂಸ್ ಮಾಡಿದಾಗ ಅವರು ಕನ್ನಡದ ಇಂಡಸ್ಟ್ರಿಯಲ್ಲಿ ಒಬ್ಬ ಸ್ಟಾರ್ ನಟನಾಗಿ ಅಥವಾ ಹೀರೋ ಆಗಿ ಹೊರಹೊಮ್ಮುತ್ತಾರೆ ಎಂದು ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಕಾಮೆಂಟ್ನಲ್ಲಿ ಬರೀರಿ.